ನೋಡಿ, ಈಗ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಬಸನಹಳ್ಳಿ ಅನ್ನೋ ಗ್ರಾಮದಲ್ಲಿ, ರಾಮನಾಥಪುರ ಹೋಬಳಿಯ ಬಸನಹಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ದೊಡ್ಡ ಕೃತ್ಯ ನಡೆದಿದೆ. ಏನಪ್ಪಾ ಅಂದ್ರೆ, ನೋಡಿ, ಇವರ ಅಮ್ಮ, ಈ ಚಿಕ್ಕ ಮಕ್ಕಳು, ಅವ್ರ ಮನೆಯವರು ಪುಟ್ಟಲಕ್ಷ್ಮಮ್ಮ ಅಂತ, ನಿನ್ನೆ ಊಟ ತಿಂಡಿ ಮಾಡಿ ನೀರು ಕುಡಿದು ಆ ಮನೇಲಿ ಮಲಗಿದ್ದಾಗ ಸಣ್ಣದಾಗಿ ಅವ್ರಿಗೆ ವಾಂತಿ ಭೇದಿ ಕಾಣಿಸ್ಕೊಂಡಿದೆ. ತಕ್ಷಣಕ್ಕೆ ಅವರು ಕೇರಳಪುರದ ಹಾಸ್ಪಿಟ್ಲಿಗೆ ಬಂದು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮತ್ತೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದಾಗ ಮತ್ತೆ ವಿಪರೀತ ವಾಂತಿ ಭೇದಿ ಆಗಿದೆ. ಮತ್ತೆ ಇಮ್ಮಿಡಿಯೇಟ್ ಅವರು ಇವತ್ತು ಬೆಳಿಗ್ಗೆ ಆಸ್ಪತ್ರೆಗೆ ಕರ್ಕ ಬರ್ಬೇಕಾದ್ರೆ ಮಾರ್ಗ ಮಧ್ಯೆನೆ ಆ ಇವರು ಸುಮಾರು ಮೂವತ್ತೈದು ವರ್ಷದ ಆಸುಪಾಸಿನ ಈ ಇವರ ತಾಯಿ ಇವತ್ತು ತೀರ್ಕೊಂಡಿದ್ದಾರೆ. ಇದು ಗೊತ್ತಿರಲಿ, ಇವರು ಒಬ್ರಿಗಲ್ಲ, ಇವತ್ತು ಇವ್ರ ಜೊತೆನೆ ಇನ್ನೊಬ್ರು ರವಿ ಅನ್ನೋರು ಇದೇ ಗ್ರಾಮದವರು ವಾಂತಿ ಭೇದಿಯಾಗಿ ಅವರು ಕೂಡ ಇವತ್ತು ಸತ್ತೋಗಿದ್ದಾರೆ. ಮತ್ತೆ ಸುಮಾರು ಮೂವತ್ತಕ್ಕೂ ಅಧಿಕ ಜನ ಇವತ್ತು ಆ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿದ್ದಾರೆ. ಈಗ ಎಲ್ಲರ ಸ್ಥಿತಿ ಬಹಳ ಗಂಭೀರವಾಗಿದೆ. ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿರೋದೇನಪ್ಪಾ ಅಂದ್ರೆ, ಮೇಲ್ನೋಟಕ್ಕೆ ಇದು ಕುಡಿಯ ನೀರಿಂದು ಅಥವಾ ಯಾವುದೋ ಒಂದು ಪ್ರಕೃತಿಯ ವಿಕೋಪ ಕಾರಣ ಆಗಿರೋದ್ರಿಂದ ಈ ಕೂಡಲೇ ತಾಲೂಕು ಆಡಳಿತ ಮಧ್ಯಪ್ರವೇಶ ಮಾಡಿ ಸಂಬಂಧಪಟ್ಟವ್ರಿಗೆ ಏನು ಇವತ್ತು ಈ ನೋಡಿ ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಅವರ ತಂದೆ ತಾಯಿನ ಕಳ್ಕೊಂಡಿದ್ದಾರೆ, ಇವರಿಗೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಂದು ಇವರಿಗೆ ಪರಿಹಾರ ಕೊಡಬೇಕು, ಮತ್ತೆ ಸೂಕ್ತವಾದ ಚಿಕಿತ್ಸೆನ ಕೊಡಿಸ್ಬೇಕು. ಯಾರೆಲ್ಲ ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡಿಸ್ಬೇಕು. ಮತ್ತೆ ಇದ್ರಲ್ಲಿ ಯಾರ ನೆಗ್ಲಿಜೆನ್ಸಿ ಇದೆ, ತಾಲೂಕು ಆಡಳಿತ ಇರ್ಬೋದು, ಗ್ರಾಮ ಪಂಚಾಯತಿ ಆಡಳಿತ ಇರ್ಬೋದು, ಯಾರ ನೆಗ್ಲಿಜೆನ್ಸಿ ಇದೆ ಸೂಕ್ತವಾದ ತನಿಖೆ ಮಾಡಿ ಅವ್ರಿಗೆ ಉಗ್ರವಾದ ಶಿಕ್ಷೆನ ಕೊಟ್ಟು ಇವತ್ತು ಇವತ್ತು ಏನು ಪ್ರಾಣ, ಎರಡು ಪ್ರಾಣ ಹೋಗಿದ್ದಾವೆ ಬಸನಹಳ್ಳಿ ಗ್ರಾಮದಲ್ಲಿ, ಮೂವತ್ತು ಜನ ನಲವತ್ತು ಜನ ಅಡ್ಮಿಟ್ ಆಗಿದ್ದಾರೆ, ಇವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ, ಇದರಲ್ಲಿ ಯಾರೆಲ್ಲ ನೆಗ್ಲಿಜೆನ್ಸಿ ಇದೆ, ಅಧಿಕಾರಿಗಳದಿರ್ಬೋದು, ಬೇರೆಯವ್ರದಿರ್ಬೋದು, ಎಲ್ಲರ ಮೇಲೂ ಕೂಡಲೇ ಶಿಸ್ತು ಕ್ರಮ ತಗೊಂಡು ಅವ್ರನ್ನ ಅಮಾತ್ನಲ್ಲಿಟ್ಟು ತನಿಖೆ ಮಾಡಿ ಇವರಿಗೆ ಸರ್ಕಾರದಿಂದ ಪರಿಹಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಾ.